హరే శ్రీనివాస హరే శ్రీనివాస హరే శ్రీనివాస గడిక చలది నింద్రీహనుమంత శ్రీహనుమంత ఘిక్రీ హనుమంతు శ్రీ హనుమంతు హనుమంత బలవంత గడ్డికా జలదిందనుమంత బలవంత చలది జలది గడ్డికా జలదింద్రీ హనుమంత శ్రీ గనుమంత్రటికా చల్లది నింద్రీ హనుమంత ಶ್ರೀ ಹನುಮಂತ ಘಟಿಕ ಚಲದಿ ನಿಂತ ಪಟು ಹನುಮಂತನ ಘಟಿಕ ಚಲದಿನಿ ಪಟು ಹನುಮಂತನ ಪಠನೆಯ ಮಾಡಲು ಕಟದಿ ಪೊರೆವೆನೆಂದು ಪಠನೆಯ ಮಾಡಲು ಕಟದಿ ಪೊರೆವನೆಂದು ಬಂದು ಘಟಿಕ ಚಲ ಶ್ರೀ ಹನುಮಂತ ಶ್ರೀ ಹನುಮಂತ ಚತುರ ಯುಗದಿ ತಾನು मुख्य प्राण चतुर्मुख नयन चतुरयुग दिता मुख्य प्राण चतुर्मुख नयन चतुर मूर्ति चतुर धन बजी चतुर्मुख नगि जगे चतुर्विध फल को चतुर मूर्ति चतुर धन बजे चतुर्मुख नगि जगे ಘಟಿಕ ಚಲ ದಿನ ಶ್ರೀ ಹನುಮಂತ ಶ್ರೀ ಹನುಮಂತನುಮಂತ್ ಬಲವಂತ ಘಟಿಕ ಚಲ ದಿ ನಿಂತಮಂತ್ ಬ ಬಲವಂತ ಘಟಿಕಾ ಚಲ ದೀತ ಸರಸಿ ಜವಗೋಸ್ಕರ कल मधूरा वरचक तीर्थ सरा सरसी जब गोस्करा कल मूरा वरचक्रतीर्थ सरा ಬೇರೆ ಬಚಲದಿ ನಿತ್ಯನರ ಹರಿಗೆ ದುರೈ ಚಿರ ಯೋಗ ದೊರದಿ ಕರೆದು ವರಗಳ ಕೊಡುತ ಬೇರೆ ಬಚಲದಿ ನಿತ್ಯನರ ಹರಿಗೆ ದುರೈ ಚಿರ ಯೋಗ ದಳದಿ ಕರೆದು ವರಗಳ ಕೊಡುತ್ತಾ ಗಡಿಕ ಚಲದಿ ದುರುದ ಶ್ರೀಗಳು ಮಂತ ಶ್ರೀಗಳು ಮಂತ ಹಲವಂತ ಬಲವಂತ घटिका चल दिन दुम दलव घटिका चलदे शंक चक्रवाधरसी भक्तर मन पंक परिहे शंक चक्रवाधर ಪರಿಹರಿಸಿ ಪಂಕಜನಾಭ ಶ್ರೀ ಪುರಂದರ ವಿಠಲನ ಬಿಂಗದ ಸೇವಕ ಸಂಕಡ ಕಳೆಯು ಪಂಕಜನಾಭ ಶ್ರೀಪುರಂದರ ಶ್ರೀ ಪುರಂದರ ವಿಠಲನ್ ಶ್ರೀಕದ ಸೇವಕ ಸಂಕಟ ಕಳೆಯ ಗಡಿಗ ಜನ ದಿನ ಶ್ರೀ ಹನುಮಂತ ಶ್ರೀ ಹನುಮಂತ ಗಡ್ಡಿಗ ಜನ ದಿನಿಂದ ಪಡು ಹನುಮಂತ ಕಡನೆಯ ಮಾಡಲು ಕಡದಿ ಬರಬನಿದ್ದು ಕಡಿಕಾ ಚಲದಿ ಎಂತ ಶ್ರೀ ಹನುಮಂತ ಶ್ರೀ ಹನುಮಂತ ಹನುಮಂತ ಬಲವಂತ ಕಡಿಕಾ ಚೆನ್ನದಿ ನಿಂತ ಹನುಮಂತ ಬಲವಂತ ಕಡಿಕಾ ಚೆನ್ನದಿ ನಿಂತ ಚಲ ದಿನಿಂದ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ